ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿನ್ನೆ ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಮತ್ತು ತೊಗರಿ ಬೆಲೆ ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸುತ್ತೇನೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್. ತೊಗರಿ ಬೆಲೆಗಳು ಕಲಬುರಗಿ ಮಾರ್ಕೆಟಲ್ಲಿ ನಿನ್ನೆ ತೊಗರಿ ಆರುನೂರ ಎಪ್ಪತ್ತೇಳು ತೊಗರಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ನೂರ ಮೂರು ರೇಟು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು ಹತ್ತು ಸಾವಿರ ಒಂಬೈನೂರ ಮೂವತ್ತಾರು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಹತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಹತ್ತು ಸಾವಿರ ನಾನ್ನೂರ ಐವತ್ತೊಂದು ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರ ಎಪ್ಪತ್ತು. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ವೆರೈಟಿ ತೊಗರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಹತ್ತು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೇಟ್ ನಡೆದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ತೊಗರಿ ಬಂದು ಹತ್ತು ಸಾವಿರ ಐವತ್ನಾಲ್ಕು. ರಾಯಚೂರು ಮಾರ್ಕೆಟಲ್ಲಿ ತೊಗರಿ ಕೆಂಪು ತೊಗರಿ ಹತ್ತು ಸಾವಿರ ನೂರ ಒಂಬತ್ತು ರೇಟ್ ನಡೆದಿದೆ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಮೂರು ಸಾವಿರ ಐದುನೂರ ಐವತ್ತರಿಂದ ಹೆಚ್ಚಿನ ಬೆಲೆ ಐ ಐದು ಸಾವಿರ ಐವತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ನಾಲ್ಕು ಸಾವಿರ ಇನ್ನೂರ ಮೂವತ್ತಾರು. ಹತ್ತಿ ಬೆಲೆಗಳು ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಬಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರರಿಂದ ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರು. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ನಾನ್ನೂರ ಮೂವತ್ತ್ಮೂರು ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಬಂದು ಎರಡು ಸಾವಿರ ಆರರಿಂದ ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ಎಂಟು ಸಾವಿರ ಐವತ್ತೊಂದು ರೇಟ್ ಎಂಬುದು ನಡೆದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಬೆಲೆ ಬಂದು ಏಳು ಸಾವಿರ ಎಂಟುನೂರ ತೊಂಬತ್ತೈದು. ಇಂದು ಓವರಾಲ್ ಆಗಿ ನಾವು ನೋಡಿದರೆ ಎಂಟು ಸಾವಿರ ಐವತ್ತೊಂದು ರೂಪಾಯಿ ಗರಿಷ್ಠ ಬೆಲೆ ನಡೆದಿದೆ ಹತ್ತಿ ಬೆಲೆ. ಮತ್ತು ತೊಗರಿ ಬೆಲೆ ಬಂದು ಗರಿಷ್ಠ ಬೆಲೆ ಹನ್ನೊಂದು ಸಾವಿರ ನೂರ ಮೂರು ಗರಿಷ್ಠ ಗರಿಷ್ಠ ಬೆಲೆ ನಡೆದಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.